ಸರ್ ನಮಸ್ಕಾರ, ಅದು ಗಾಡಿ ಫೋಟೋಸ್ ಎಲ್ಲ ಕಳಿಸಿದ್ರಲ್ಲ, ಏನು ವಿಷಯ?
ಸರ್, ಗಾಡಿ ಬಾಡಿಗೆ ಕೊಡೋದಿತ್ತು.
ಕಂಪ್ನಿ ಬಿಡ್ತೀರಾ, ನಾರ್ಮಲ್ ಬಾಡಿಗೆಗೆ ಹೋಗ್ತೀರಾ?
ನಾರ್ಮಲ್ ಬಾಡಿಗೆ ಐತೆ ಮತ್ತು ಕಂಪ್ನಿಗೆ ಬಿಡ್ತೀವಿ.
ಆ, ಅಲ್ಲಿ ನಿಮ್ಮ ಲೋಕಲ್ ಯಾರನ್ನ ಬಾಡಿಗೆ ಕೊಟ್ಟರು ಹೋಗ್ತೀರಾ, ಮತ್ತೆ ಕಂಪ್ನಿ ಕರೆದ್ರೆ ಹೋಗ್ತೀರಾ?
ಹಾಂ ಸರ್.
ಕಂಪ್ನಿ ಕರೆದ್ರೆ ಯಾವ ರೀತಿ ತಿಂಗಳು ಎಷ್ಟು ಕೊಡ್ಬೇಕು ನಿಮ್ಗೆ ಅಮೌಂಟು?
ತಿಂಗಳ ಕಂಪ್ನಿಗೆ ಅಂದರೆ ಸರ್, ಅದು ಅದರ ಲೋಡ್ ಏನಿರುತ್ತೆ ಸರ್, ಅದರ ಲೋಡ್ ಹಾಕಿದ್ರೆ ಎಷ್ಟಂತ ಇರ್ತಲ್ಲ ಸರ್, ಮಿನಿಮಮ್ ಅಮೌಂಟ್ ಅಂತ ಇರ್ತಲ್ಲ, ಐವತ್ತರಿಂದ ಅರವತ್ತು ಸಾವಿರ ಅಷ್ಟೇ ಕೊಟ್ಟರೆ ಸಾಕು ಸರ್.
ಹ್ಞೂ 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 ಹೌದು. ತಿಂಗಳಿಗೆ ಗಾಡಿ ಅಷ್ಟೇನಾ, ನೀವು ಡ್ರೈವರಾಗಿ ಹೋಗ್ತೀರಾ ಗಾಡಿ ಜೊತೆ?
ಡ್ರೈವರ್ ನಮ್ಮವ್ರು ಇದ್ದಾರೆ ಸರ್, ಡ್ರೈವರ್ದು ಬೇರೆ ಆಗುತ್ತೆ ಅಮೌಂಟು.
ಈ ಗಾಡಿಗೆ ಅಷ್ಟೇ ಎಷ್ಟು ಕೊಡ್ಬೇಕು ತಿಂಗಳ ಕಂಪ್ನಿ ಬಿಟ್ಕೊಂಡ್ರೆ ಗಾಡಿ?
ಕಂಪ್ನಿ ಬಿಟ್ಟರೆ ಗಾಡಿಗೆ ಐವತ್ತರಿಂದ ಅರವತ್ತು ಸಾವಿರ ಕೊಟ್ಟರೆ ಸಾಕು ಸರ್.
ತಿಂಗಳಿಗೆ?
ಹಾಂ ಸರ್.
ಡ್ರೈವರ್ಗಾದ್ರೆ?
ಡ್ರೈವರ್ ವಿತ್ ಸೇರಿಸಿದ್ರೆ ಒಂದು ಎಪ್ಪತ್ತು ಸಾವಿರದವರೆಗೂ ಆಗುತ್ತೆ ಸರ್.
ಹೌದು.
ನಮ್ಮ ಡ್ರೈವರ್ ನಾವೇ ಕಳಿಸ್ತೀವಿ, ಒಂದು ಅರವತ್ತು ಸಾವಿರ ಕೊಟ್ಟರು ಸಾಕು ಸರ್, ನಡೀತದೆ.
ಹೌದಾ?
ಹಾಂ ಸರ್.
ಹ್ಮ್. ಎಲ್ಲಿ ಗಾಡಿ ಇರೋ ಲೊಕೇಶನ್ ನಿಮ್ಮದು?
ಸರ್, ನಮ್ಮದು Hiremagere sir, Koppal district, Yelburga taluk sir.
ನಿಮ್ಗೆ ಅದೇ ಡಿಸ್ಟಿಕಲ್ಲಿ ಆಗ್ಬೇಕಾ, ಇಲ್ಲಿ ಕಡೆ ಬೆಂಗಳೂರು ಕಡೆ ಯಾವ ಕಡೆ ಕರೆದ್ರು ಬರ್ತೀರಾ?
ಬೆಂಗಳೂರು ಕಡೆ ಆದ್ರೂ ನಡೀತೈತೆ ಸರ್, ಬೆಂಗಳೂರು, ಮಂಗಳೂರು, ಆಲ್ ಕರ್ನಾಟಕ ಎಲ್ಲಾದ್ರೂ ನಡೀತದೆ.
ಎಲ್ಲಿ ಕರೆದ್ರು ಹೋಗ್ತೀರಾ?
ಹಾಂ ಸರ್.
ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. N B N Kannada YouTube channel ಕಡೆಯಿಂದ ಯಾರನ್ನ ಕರೆದು ಕಂಪ್ನಿಗೆ ಗಾಡಿ ಕರ್ಕೊಂಡ್ರೆ ಸ್ವಲ್ಪ ರೀಸನಬಲ್ ರೇಟಿಗೆ ಹೋಗಿ ಒಂದು ಸ್ವಲ್ಪ ಒಳ್ಳೆ ಕೆಲಸ ಮಾಡಿ, ಓಕೆನಾ?
Okay sir, thank you sir.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.